ಒಂದು ಮಾತು
ನನಗೆ ಗೊತ್ತು.
ಅದಲ್ಲ,
ಓ ಇನ್ನೇನು?
ಹತ್ತಿರ ಬಂದರೆ ಕಿವಿಯಲ್ಲಿ ಹೇಳುವೆ.
ದಿನವೂ ಹೀಗೆ ನನ್ನ ಕರೆಯುವೆ.
ಈ ದಿನ ಬೇರೆ ವಿಷಯ ತಿಳಿಸುವೆ.
ಅಲ್ಲಿಗೆ ಬಂದರೆ ನನ್ನನ್ನು ಕೆಣಕುವೆ.
ಒಂದು ಮಾತು ಅದಲ್ಲ, ಹತ್ತಿರ ಬಂದರೆ ಕಿವಿಯಲ್ಲಿ ಹೇಳುವೆ.
ನಿನಗೆ ಗೊತ್ತು. ಇನ್ನೇನು? ದಿನವೂ ಹೀಗೆ ನನ್ನ ಕರೆಯುವೆ.
Okay sir. Yes sir. Velu sir, ಈ ಕಡೆ ವೇಲು ಸರ್. Okay sir. ಅಣ್ಣ, ಒಂದು ನಿಮಿಷ ಅಣ್ಣ.
ಬೇಡ ಬೇಡ.
ಬಂದೆ ಬಂದೆ.
ಸರ್, ಎಲ್ಲ ಈ ಕಡೆ ನೋಡಿ.
Yes sir, ready sir.
Sir, Velu sir, ಈ ಕಡೆ ನೋಡಿ.
ಹಾಗೆ ಇರಲಿ, ಹಾಗೆ ಇರಲಿ.
ವಿಡಿಯೋ ಮಾಡಿ.
Okay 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 madam.
ಎಲ್ಲರಿಗೂ ಮೇಡಮ್
ಏಯ್, ಜಮಾನದಾಗ ಫೇವ್ರೇಟ್, ಫುಲ್ಲು ಫೇಮಸ್.
ಎಲ್ಲ ಯೂಸ್ ಮಾಡಿ.
ಏ ಸುಮ್ಮನೆ ಮಾತಾಡೋದು ರೆಕಾರ್ಡ್ ಆಗುತ್ತೆ. Okay madam.
Jagadish, Jayadev doctor.
ಇನ್ನು ಮುಂದೆ ವಿಶೇಷ ಸನ್ಮಾನಿತರಾಗಿ.
ಹೇಳಿ ಸರ್.
ಇವತ್ತಿನ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮೂಡಿಬಂತು. ಯಾಕೆಂದರೆ ನಾವು ಕೇವಲ ರಾಜ್ಕುಮಾರ್ ಹಾಗೂ ಪುನೀತ್ರವರ ಹಾಡುಗಳನ್ನ ಮಾತ್ರ ಹಾಡದೆ ಸಮಾಜದಲ್ಲಿ ಸಾಕಷ್ಟು ಸಾಧನೆ ಮಾಡಿರ್ತಕ್ಕಂಥ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳನ್ನ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡಿದ್ದು ನಮಗೆ ಬಹಳ ಒಂದು ರೀತಿ ಸಂತೋಷ ತಂದಿದೆ. ಹಾಗೆ ಅವರು ಕೂಡ ನಮ್ಮನ್ನು ಬಹಳ ಈ ಒಂದು ಕಾರ್ಯ ಮಾಡಿದ್ದಕ್ಕೆ ಶ್ಲಾಘಿಸಿದ್ದಾರೆ. ಹೀಗೆ ಪ್ರತಿ ವರ್ಷ ಇನ್ನೂ ಉನ್ನತ ಮಟ್ಟದ ಸಂಗೀತದ ಜೊತೆ ಜೊತೆಗೆ ಸಮಾಜಮುಖಿಯಾದ ಕೆಲಸಗಳನ್ನ ಮಾಡ್ತಕ್ಕಂಥ ಆಸಕ್ತಿಯನ್ನು ಸಿಂಫೋನಿ ಹೊಂದಿದೆ. ಇದೇ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸಹಕಾರದ ನಮ್ಮ ಎಲ್ಲ ಪತ್ರಿಕಾ ಮಿತ್ರರಿಗೂ ಅನಂತ ಅನಂತ ಧನ್ಯವಾದ.
ಸರ್, ಪ್ರಶಸ್ತಿ ಕೂಡ ಕೊಟ್ಟರಿ ಇವತ್ತು, ಅದ್ರ ಬಗ್ಗೆ ಹೇಳಿ ಸರ್.
ಹೌದು, ಅದೇ ಯಾಕೆಂದರೆ ರಾಜ್ಕುಮಾರ್ ಅವರು ಕೇವಲ ನಮ್ಮ ಚಿತ್ರನಟರಲ್ಲ, ಅವರು ನಮ್ಮ ಒಂದು ಶಕ್ತಿ. ಹಾಗೂ ಪುನೀತ್ರವರು ಅವರದೇ ಆದ ಕೆಲವು ವಿಷಯಗಳಿಂದ ನಮಗೆಲ್ಲರೂ ಆದರ್ಶ. ಹಾಗಾಗಿ ಅವ್ರಿಗೆ ನಾವು ಅವ್ರ ಹೆಸರನ್ನು ಪ್ರಶಸ್ತಿ ಕೊಡೋದ್ರಿಂದ ಅವರೊಂದು ಗುಣಗಳನ್ನ ನಾವು ಹೆಚ್ಚೆಚ್ಚು ನೆನೆಸ್ಕೊಳ್ತಕ್ಕಂಥ ಒಂದು ಕಾರ್ಯ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಈ ಒಂದು ಇದನ್ನು ಮಾಡಿದ್ದು. ಇವತ್ತು ಬಹಳ ಸಕ್ಸಸ್ಫುಲ್ ಆಗಿದೆ. ನಮ್ಮ ಗುರೂಜಿ ಹಾಗೂ ನಮ್ಮ ಅನಂತು ಇವರೆಲ್ಲ ಸಹಕಾರದೊಂದಿಗೆ.
ಗುರು
Thank you.
Okay sir, okay sir. Sir, ಹಂಗೆ ಕಂಟಿನ್ಯೂ ಮಾಡಿ ಸರ್.
Guru sir, ನೀವೊಂದು 2 ನಿಮಿಷ ಮಾತಾಡಿ.
ನಮಸ್ಕಾರ. ನಮಸ್ಕಾರ.
ಸರ್, ಹತ್ರ ಬನ್ನಿ, ಹತ್ರ ಬನ್ನಿ.
ಇತ್ತೀಚೆಗೆ ಪ್ರಶಸ್ತಿ ಕಾರ್ಯಕ್ರಮ ಅಂದರೆ ಏನೋ ಒಂದು ಅಲ್ಲಿ ತಪ್ಪು ತಲೆಗಳೆಲ್ಲ ಇರುತ್ತೆ. ಉದಾಹರಣೆಗೆ ಸ್ಟೇಜ್ ಮೇಲೆ ಒಬ್ಬರು ಹೇಳಿದರು, ಈ ಪ್ರಶಸ್ತಿನ ಆಯ್ಕೆ ಮಾಡಬೇಕಾದ್ರೆ ಏನೇನೋ ಇರುತ್ತೆ. ಆದರೆ ಇಲ್ಲಿ ನಮ್ಮ ಶಿವ ಅವರು, ಆ ಸಿಂಫೋನಿ ಶಿವ ಅವರು ತಮ್ಮ ಒಂದು ಯೋಚನೆಯನ್ನು ಮಾಡಿ ಇಂದಿನ ಕಾರ್ಯಕ್ರಮದಲ್ಲಿ ಸಮಾಜದ ಎಲ್ಲ ಪ್ರತಿಷ್ಠಿತರಿಗೆ ಒಂದು ಸನ್ಮಾನ ಸೂಚಿಸಬೇಕು. ಬರೀ ಹಾಡೋರಲ್ಲ ಅಥವಾ ಬರೀ ಮ್ಯೂಸಿಕ್ ಡೈರೆಕ್ಟರ್ ಅಲ್ಲ, ಒಬ್ಬ ಡಾಕ್ಟರ್ ಆಗಲಿ, ಒಬ್ಬ ಇಂಜಿನಿಯರ್ ಆಗಲಿ, ಬೇರೆ ಬೇರೆ ವಿಧ ವಿಧ ಭಾಗಗಳಿಂದ ಅವ್ರನ್ನ ಗುರುತಿಸಿ, ಉದಾಹರಣೆಗೆ ನಮ್ಮ ಅಡುಗೆ ಪಾಕಶಾಲೆ ಅವರು ಕೂಡ ವಾಸುದೇವ್ ಅಡಿಗ ಅವರು, ಇಂಥವ್ರೆಲ್ಲ ಗೊತ್ತಿಲ್ಲದೇ ಸಮಾಜ ಸೇವೆ ಮಾಡ್ತಾ ಇರ್ತಾರೆ. ಅಂಥವ್ರನ್ನ ಹುಡುಕಿ ಏನು ಒಂದು ಪ್ರಶಸ್ತಿ ನೀಡ್ತಾರಲ್ಲ, ಅದು ಖಂಡಿತವಾಗ್ಲೂ ಎಲ್ರಿಗೂ ಬಹಳ ಮೆಚ್ಚುಗೆ ಆಗಂಥ ಕೆಲಸ. ಅಂಥ ಕೆಲಸ ಮಾಡಿದ್ರೆ ಇಲ್ಲಾಂದರೆ ಏನಾಗುತ್ತೆ ಅಂದರೆ, ಒಟ್ಟು ರಾಜ್ಕುಮಾರ್ ಹೆಸರು ಅಥವಾ ಪುನೀತ್ ಹೆಸರು ಇಟ್ಕೊಂಡು ಯಾರೋ ಒಂದು ಏನೇನೋ ಅವ್ರವ್ರು ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ.
ಹೌದು.
ಇದನ್ನು ಶಿವರು ಹಾಗೆ ಮಾಡಿಲ್ಲ ಅಂತ ಹೇಳೋದಕ್ಕೆ ನಾನು ಭಾಳ ಸಂತೋಷ ಪಡ್ತೀನಿ. Thank you.
Srilatha ಅಂತ. ನಾನು ಸಿಂಫೋನಿಯಲ್ಲಿ ಅಡ್ಮಿನ್ ಕಮ್ ಸೆಕ್ರೆಟ್ರಿ ಆಗಿದ್ದೀನಿ.
ಡೌನ್ ಮಾಡಿ.
ಸೊ ಇವತ್ತಿನ ಕಾರ್ಯಕ್ರಮ ಎಲ್ಲ ನಮ್ಮ ಸರ್ದು ಒಂದು ಡ್ರೀಮ್, ಅದು ಮಾಡಬೇಕು ಅಂತ ಇತ್ತು ಅವರಿಗೆ. ಎಲ್ಲರಿಗೂ ಸಮಾಜದಲ್ಲಿ ಉತ್ತಮ ಸೇವೆಗಳನ್ನು ಕೈಗೊಂಡವರಿಗೆ ಒಂದು ಈ ಥರ ಕರೆದು ಬಿಟ್ಟು ಒಂದು ಎಲ್ಲರ ಸಮ್ಮುಖದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಬೇಕು ಅನ್ನೋದು ಅವ್ರದ್ದೊಂದು ಕನಸಾಗಿತ್ತು. ಅದು ಇವತ್ತು ನೆರವೇರಿದೆ. ನಿಮ್ಮೆಲ್ಲರ ಸಹಕಾರದಿಂದ, ಎಲ್ಲರೂ ಅದಕ್ಕೆ ಕೈ ಜೋಡಿಸಿದ್ರಿಂದ ತುಂಬ ಸಕ್ಸಸ್ಫುಲ್ ಆಗಿದೆ. ನಮ್ಮ ಸರ್ ಇವರನ್ನು ನಾನು ಮೇಯ್ನ್ ನೆನೆಸ್ಕೋಬೇಕು, ಅನಂತ್ ಸರ್ ಅವರನ್ನು ಕೂಡ.
ಮೇಡಮ್, ಮುಂದೆನೂ ಇದೇ ಥರದ ಕಾರ್ಯಕ್ರಮ ಮಾಡ್ತೀರಾ?
ಮಾಡ್ತೀವಿ ಸರ್, ಡೆಫಿನೆಟ್ಲಿ ಮಾಡ್ತೀವಿ.
ಪ್ರತಿ ವರ್ಷ ನಿಮ್ಮೆಲ್ಲ ಸಹಕಾರ ಇದ್ದರೆ ಮಾಡ್ತೀವಿ.
ಎಲ್ಲರ ಸಹಕಾರ ಪ್ರತಿ ವರ್ಷ ಮಾಡ್ತೀವಿ, ಸಹಕಾರದಲ್ಲಿ ಮಾಡ್ತೀವಿ, ಡೆಫಿನೆಟ್ಲಿ ಮಾಡ್ತೀವಿ sir.
Thank you, thank you, thank you,
Thank you.
Okay.
ಧನ್ಯವಾದ.